ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಚಿತ್ರರಥನೆಂಬ ಗಂಧರ್ವನನ್ನು ಅರ್ಜುನನು ಆಗ್ನೇಯಾಸ್ತ್ರದಿಂದ ಜಯಿಸಿ ಶರಣಾಗತನಾದ ಆತನಿಗೆ ಅದೇ ಆಗ್ನೇಯಾಸ್ತ್ರವನ್ನು ಉಪದೇಶಿಸಿ ಆತನಿಂದ ಗಾಂಧರ್ವಾಸ್ತ್ರವನ್ನು ಪಡೆದುದು ಎಂಬ ನೂರ ಎಂಬತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ, ಆ ಪಾಂಡವರು ಹಳ್ಳ ತಿಟ್ಟುಗಳಿಲ್ಲದೆ ಸಮವಾದ ಮತ್ತು ಉತ್ತರಾಭಿಮುಖವಾದ ದಾರಿಯನ್ನು ಹಿಡಿದರು. ತಾಯಿಯನ್ನು ಮುಂದೆ ಬಿಟ್ಟುಕೊಂಡು ಉದ್ದೇಶಿಸಿದ ಸ್ಥಳವನ್ನು ಕುರಿತು ಹೊರಟರು. ರಾತ್ರಿಯು ಹಗಲು ಬಿಡದೆ ಪಾಂಚಾಲ ನಗರವನ್ನು ಕುರಿತು ಪ್ರಯಾಣ ಮಾಡಿ ದಿವ್ಯ ನದಿಯಾದ ಗಂಗೆಯನ್ನು ಸೇರಿದರು. ಆಗ ಚಂದ್ರನು ಅಸ್ತಮಿಸುತ್ತಿದ್ದ ಅರ್ಧರಾತ್ರಿಯ ಸಮಯವಾಗಿರಲು ಸ್ನಾನ ಮಾಡುವುದಕ್ಕಾಗಿ ರುದ್ರನ ನಿವಾಸ ಸ್ಥಳವಾದ ಗಂಗಾ ತೀರಕ್ಕೆ ಹೋದರು. ಅರ್ಜುನನು ಬೆಳಕಿಗಾಗಿಯೂ ದುಷ್ಟ ಮೃಗಾದಿಗಳಿಂದ ಆತ್ಮರಕ್ಷಣೆಗಾಗಿಯೂ ಒಂದು ಗೊರವಿ ಕಡ್ಡಿಯ ಕೊಳ್ಳಿಯನ್ನು ಹಿಡಿದುಕೊಂಡು ಮುಂದೆ ಹೋಗುತ್ತಿದ್ದನು. ಆಗ ಗಂಧರ್ವ ರಾಜನೊಬ್ಬನು ರಮಣೀಯವೂ ಏಕಾಂತವೂ ಆಗಿರುವ ಆ ಗಂಗಾ ಜಲದಲ್ಲಿ ತನ್ನ ಪತ್ನಿಯರೊಡನೆ ಜಲಕ್ರೀಡೆಯಾಡುತ್ತಿದ್ದನು. ಪಾಂಡವರು ಬರುತ್ತಿರುವ ಹೆಜ್ಜೆಯ ಶಬ್ದವು ಕಿವಿಗೆ ಬೀಳಲು ಆ ಗಂಧರ್ವನು ಕೋಪಗೊಂಡು ಬಿಲ್ಲಿಗೆ ನಾಣನ್ನು ಏರಿಸಿದನು ಮತ್ತು ಅವರನ್ನು ಕುರಿತು, ಯಾರಲ್ಲಿ ನಿಲ್ಲಿರಿ, ಮುಂದೆ ಬರಬೇಡಿರಿ, ನಿಮಗೆ ಕಾಲ ಕಾಲವು ಅಂದರೆ ಕಾಲ ಅಕಾಲವು ತಿಳಿಯದೇನು? ರಾತ್ರಿಯ ಪೂರ್ವ ಭಾಗವು ಸಂಧ್ಯಾಕಾಲವು, ಅದರಿಂದ ಎಂಬತ್ತು ವಿಗಳಿಗೆಗಳು ಕಳೆದ ಮೇಲೆ ಎಂಬತ್ತು ಗಳಿಗೆಗಳು ಕಳೆದ ಮೇಲೆ ಬರುವ ಕಾಲವು ಕಾಮಚಾರಿಗಳಾದ ಯಕ್ಷ ಗಂಧರ್ವರ ಸಂಚಾರ ಕಾಲವೆನಿಸಿದೆ. ಇತರ ಕಾಲವೇ ಮನುಷ್ಯರಿಗೆ ತಮ್ಮ ಕಾರ್ಯಗಳನ್ನು ಮಾಡತಕ್ಕ ಕಾಲವೆನಿಸಿದೆ. ಅಂತಹ ಯಕ್ಷ ರಾಕ್ಷಸಾದಿಗಳ ಕಾಲದಲ್ಲಿ ಬುದ್ಧಿಯಿಲ್ಲದೆ ಸಂಚರಿಸುವ ಮನುಷ್ಯರನ್ನು ನಮ್ಮಂತಹ ಯಕ್ಷ ಗಂಧರ್ವ ರಾಕ್ಷಸರು ಕೊಲ್ಲದೆ ಬಿಡುವುದಿಲ್ಲ. ಅದರಿಂದಲೇ ಮನುಷ್ಯರಾಗಲಿ ಪ್ರಬಲ ಸೇನಾ ಬಲವುಳ್ಳ ರಾಜರೇ ಆಗಲಿ ಜಲಾಶಯ ಸಮೀಪಗಳಲ್ಲಿ ಸಂಚರಿಸುವುದು ಕ್ಷೇಮಕರವಲ್ಲವೆಂದು ಶಾಸ್ತ್ರಜ್ಞರು ಹೇಳುವರು. ಅಂಗಾರಪರ್ಣನೆಂಬ ನಾನು ಜಲಕ್ರೀಡಾರ್ಥವಾಗಿ ಈ ಗಂಗಾ ಜಲಕ್ಕೆ ಬಂದಿರುವುದು ನಿಮಗೆ ತಿಳಿಯಲಿಲ್ಲವೇನು? ನಾವು ಬಲಿಷ್ಠರು, ಬಹಳ ಮಾನಿಗಳು, ಇಂತಹ ಚೇಷ್ಟೆಗಳನ್ನು ಸಹಿಸುವವರಲ್ಲ. ನಾನು ಸಾಕ್ಷಾತ್ ಕುಬೇರನ ಸ್ನೇಹಿತನು. ಅಂಗಾರಪರ್ಣನೆಂದು ಪ್ರಸಿದ್ಧವಾದ ಈ ವನವು ನನ್ನದು.
ಈ ಗಂಗಾ ತೀರದಲ್ಲಿ ನಾನು ಯಥೇಚ್ಛವಾಗಿ ಸಂಚರಿಸುತ್ತಾ ಇಲ್ಲಿ ಚಿತ್ರ ವಿಚಿತ್ರಗಳಾದ ಕಾಮ ಸುಖಗಳನ್ನು ನಾನು ಅನುಭವಿಸುತ್ತಿರುವೆನು. ರಾಕ್ಷಸರಾಗಲಿ, ಅಭಿಚಾರಕರಾಗಲಿ, ಅಂದರೆ ಕಾಪಾಲಿಗಳಾಗಲಿ, ದೇವತೆಗಳಾಗಲಿ, ಮನುಷ್ಯರಾಗಲಿ ಇಲ್ಲಿಗೆ ಪ್ರವೇಶಿಸಲಾರರು. ಕುಬೇರನ ಶಿರೋವಸ್ತ್ರದಂತಿರುವ ನನ್ನ ಬಳಿಗೆ ನೀವು ಹೇಗೆ ಬರುವಿರಿ ಎಂದನು. ಅದಕ್ಕೆ ಅರ್ಜುನನು, ಎಲೆ ದುರ್ಮತಿ, ರಾತ್ರಿಯಾಗಲಿ ಹಗಲಾಗಲಿ ಸಂಜೆಯಾಗಲಿ ಯಾವ ಕಾಲವಾದರೇನು, ಸಮುದ್ರಕ್ಕೂ ಹಿಮವತ್ ಪರ್ವತಕ್ಕೂ ಪವಿತ್ರವಾದ ಈ ಗಂಗಾ ನದಿಗೂ ಬರತಕ್ಕವರನ್ನು ತಡೆಯಲು ಯಾರಿಗೆ ಅಧಿಕಾರವುಂಟು? ಗಂಧರ್ವ, ಅಲ್ಲದೆ ನದಿಗಳಲ್ಲಿ ಶ್ರೇಷ್ಠವಾದ ಈ ಗಂಗಾ ನದಿಗೆ ಊಟ ಮಾಡಿದವನಾಗಲಿ ಹಸಿದವನಾಗಲಿ ಯಾವನಾದರೂ ಬರಬಹುದು. ಅವನಿಗೆ ರಾತ್ರಿ ಹಗಲೆಂಬ ನಿಯಮಗಳಾವುವೂ ಇಲ್ಲ. ಕಾಲದ ಮಾತು ಹಾಗಿರಲಿ, ನಾವಾದರೂ ಶಕ್ತಿ ಸಂಪನ್ನರು. ಈ ಕಾಲದಲ್ಲಿಯೇ ನಿಮ್ಮನ್ನು ಎದುರಿಸಬಲ್ಲೆವು. ನೋಡು, ಯುದ್ಧಕ್ಕೆ ಶಕ್ತಿ ಇಲ್ಲದವರಲ್ಲವೇ ನಿಮ್ಮನ್ನು ಪೂಜಿಸಬೇಕು. ಹಿಮವತ್ ಪರ್ವತದ ಸುವರ್ಣ ಶಿಖರದಿಂದ ಈ ಗಂಗೆಯು ಹೊರಟು ಏಳು ಕವಲುಗಳಾಗಿ ಒಡೆದು ಸಮುದ್ರಕ್ಕೆ ಸೇರುವುದು. ಗಂಗೆ, ಯಮುನೆ, ಪಕ್ಷಜಾತಿಯ ಸರಸ್ವತಿ, ರಥಸ್ಯೆ, ಸರಯು, ಗೋಮತಿ, ಗಂಡಕಿ ಎಂಬ ಆ ಏಳು ಶಾಖೆಗಳ ತೀರ್ಥವನ್ನು ಯಾರು ಪಾನ ಮಾಡುವರೋ ಅವರು ಸರ್ವ ಪಾಪ ವಿಮುಕ್ತರಾಗುವರು. ಪರಮ ಪಾವನೆಯಾದ ಈ ಗಂಗೆಯು ಆಕಾಶವೆಂಬ ವಸ್ತ್ರವನ್ನುಟ್ಟು ನಿರ್ಮಲವಾಗಿ ಸ್ವರ್ಗಲೋಕದಲ್ಲಿ ಪ್ರವಹಿಸಿ ದೇವತೆಗಳಲ್ಲಿ ಅಲಕನಂದೆಯೆಂದು ಪ್ರಸಿದ್ಧಳಾಗಿರುವಳು. ಆ ಗಂಗೆಯೇ ಪಿತೃಲೋಕದಲ್ಲಿ ಪಾಪಿಷ್ಠರು ದಾಟಲಾರದ ವೈತರಣಿ ನದಿಯಾಗಿರುವುದೆಂದು ಮುನಿಯು ಹೇಳಿರುವನು. ಪುಣ್ಯಕರವಾದ ಈ ದಿವ್ಯ ನದಿಯು ಸ್ಪರ್ಶ ಮಾತ್ರದಿಂದ ಸ್ವರ್ಗವನ್ನು ತರುವುದು. ಹೀಗಿರುವಾಗ ನೀನು ನಮ್ಮನ್ನು ಎಲ್ಲಿ ತಡೆಯುವುದು ಪುರಾತನ ಧರ್ಮವಲ್ಲ. ಯಾವ ಕಾಲದಲ್ಲಿಯೂ ನಿರಪಾಯವಾಗಿ ಎಲ್ಲರಿಗೂ ಸುಲಭವಾಗಿ ಯಾರ ಅಧಿಕಾರಕ್ಕೂ ಒಳಪಡದೆ ಪರಮ ಪಾವನವೆನಿಸಿದ ಈ ಭಾಗಿ ಭಾಗೀರಥಿಯ ನೀರನ್ನು ನಾವು ನಿನ್ನ ಜಂಬದ ಮಾತುಗಳಿಗೆ ಭಯಪಟ್ಟು ಮುಟ್ಟದಿರಬೇಕೆ? ಅದನ್ನು ಕೇಳಿ ಅಂಗಾರಪರ್ಣನು ಕೋಪಿಸಿಕೊಂಡು ಬಿಲ್ಲನ್ನು ಬಾಗಿಸಿ ವಿಷಸರ್ಪಕ್ಕೆ ಸಮಾನವಾದ ತನ್ನ ಬಾಣಗಳನ್ನು ಪಾಂಡವರ ಮೇಲೆ ಬಿಟ್ಟನು. ಅರ್ಜುನನು ತನ್ನ ಕೈಯಲ್ಲಿದ್ದ ಕೊಳ್ಳಿಯನ್ನು, ತಾನು ಮೈಮೇಲೆ ಹೊದೆದುಕೊಂಡಿದ್ದ ಚರ್ಮವನ್ನು ವೇಗದಿಂದ ಗಿರಗಿರನೆ ತಿರುಗಿಸಿ ಅದರಿಂದಲೇ ಆ ಬಾಣ ಆತನ ಬಾಣಗಳೆಲ್ಲವನ್ನೂ ನಿವಾರಿಸಿದನು. ಆಮೇಲೆ ಆ ಗಂಧರ್ವನನ್ನು ಕುರಿತು, ಗಂಧರ್ವ, ಅಸ್ತ್ರವಿದ್ಯಾ ನಿಪುಣರಾದ ನಿಮ್ಮಂಥವರ ನಮ್ಮಂಥವರಲ್ಲಿ ಈ ನಿನ್ನ ಗುಟ್ಟು ಬೆದರಿಕೆಗಳೇನು ಕೆಲಸಕ್ಕೆ ಬಾರವು.
ಅಸ್ತ್ರವಿದ್ಯೆಗಳನ್ನು ತಿಳಿದವರಲ್ಲಿ ಪ್ರಯೋಗಿಸಿದ ಅಸ್ತ್ರಗಳು ನೊರೆಯಂತೆ ಇದ್ದ ಸ್ಥಳವೇ ಗೊತ್ತಿಲ್ಲದೆ ಅಡಗಿ ಹೋಗುವವು. ಗಂಧರ್ವರೇನೋ ಮನುಷ್ಯರಿಗಿಂತಲೂ ಉತ್ತಮರೆಂಬುದನ್ನು ನಾನು ಬಲ್ಲೆನು. ಆದುದರಿಂದ ಈಗ ನಾನು ನಿನ್ನೊಡನೆ ದಿವ್ಯಾಸ್ತ್ರಗಳಿಂದಲೇ ಯುದ್ಧ ಮಾಡುವೆನು, ಕಪಟ ಯುದ್ಧ ಮಾಡುವುದಿಲ್ಲ. ಇದು ಇದು ಆಗ್ನೇಯಾಸ್ತ್ರವು. ಮೊಟ್ಟ ಮೊದಲು ಇದನ್ನು ಆಚಾರ್ಯನಾದ ಬೃಹಸ್ಪತಿಯು ಭರದ್ವಾಜನಿಗೆ ಕೊಟ್ಟನು. ಭರದ್ವಾಜನಿಂದ ಅಗ್ನಿವೇಶ್ಯನು, ಅಗ್ನಿವೇಶ್ಯನಿಂದ ನನ್ನ ಗುರುವು ಇದನ್ನು ಪಡೆದರು. ಬ್ರಾಹ್ಮಣೋತ್ತಮನಾದ ಆ ದ್ರೋಣನು ಇದನ್ನು ನನಗೆ ಚೆನ್ನಾಗಿ ಉಪದೇಶಿಸಿರುವನು ಎಂದು ಹೇಳಿ ಜ್ವಲಿಸುತ್ತಿರುವ ಆ ಅಸ್ತ್ರವನ್ನು ಗಂಧರ್ವನ ಮೇಲೆ ಪ್ರಯೋಗಿಸಿದನು. ಆ ಅಸ್ತ್ರವು ಗಂಧರ್ವನ ರಥವನ್ನು ಸುಟ್ಟು ಬಿಟ್ಟಿತು. ಆ ಅಸ್ತ್ರದ ಕಾವಿನಿಂದ ಗಂಧರ್ವನು ಮೂರ್ಛಿತನಾಗಿ ರಥದಿಂದ ತಲೆಕೆಳಗಾಗಿ ಬೀಳುತ್ತಿರುವ ಸಂದರ್ಭದಲ್ಲಿ ಅರ್ಜುನನು ಓಡಿಬಂದು ಪುಷ್ಪಾಲಂಕೃತವಾದ ಆತನ ತಲೆಗೂದಲನ್ನು ಹಿಡಿದುಕೊಂಡನು. ಪ್ರಜ್ಞೆ ತಪ್ಪಿರುವ ಆ ಗಂಧರ್ವನನ್ನು ಹಾಗೆಯೇ ತನ್ನ ಅಣ್ಣ ತಮ್ಮಂದಿರ ಸಮೀಪಕ್ಕೆ ಎಳೆದುಕೊಂಡು ಬಂದನು. ಆ ಗಂಧರ್ವನ ಪತ್ನಿಯಾದ ಕುಂಭೀನಸಿ ಎಂಬಾಕೆಯು ತನ್ನ ಪತಿಯ ಪ್ರಾಣ ರಕ್ಷಣೆಗಾಗಿ ಯುಧಿಷ್ಠಿರನಲ್ಲಿ ಮೊರೆಹೊಕ್ಕು ಅವನ ಕಾಲಿಗೆ ಬಿದ್ದು, ಮಹಾತ್ಮ, ನನ್ನನ್ನು ರಕ್ಷಿಸು, ನನ್ನ ಪತಿಯನ್ನು ಬಿಟ್ಟುಕೊಡು. ಪ್ರಭು, ನಾನು ಗಂಧರ್ವನ ಪತ್ನಿ, ನನ್ನ ಹೆಸರು ಕುಂಭೀನಸಿ, ನಿನ್ನಲ್ಲಿ ಶರಣಾಗತಳಾಗಿರುವೆನು ಎಂದಳು. ಆಗ ಯುಧಿಷ್ಠಿರನು ಅರ್ಜುನನೊಡನೆ, ಅರ್ಜುನ, ಯುದ್ಧದಲ್ಲಿ ಪರಾಜಿತನು, ಅಪಕೀರ್ತಿಗೀಡಾದವನು, ಹೆಂಗಸರ ಬಲವನ್ನು ನಂಬಿದವನು, ಪರಾಕ್ರಮ ಶೂನ್ಯನು ಆದ ಶತ್ರುವು ವಧಾರ್ಹನಲ್ಲ, ಈತನನ್ನು ಬಿಟ್ಟು ಬಿಡು ಎಂದನು. ಆಗ ಅರ್ಜುನನು, ಗಂಧರ್ವ, ಬದುಕು, ಹೋಗು, ಕುರುರಾಜನಾದ ಯುಧಿಷ್ಠಿರನು ನಿನಗೆ ಅಭಯವನ್ನು ಕೊಡುತ್ತಿರುವನು ಎಂದನು. ಆಗ ಗಂಧರ್ವನು, ಓ ಮಹಾತ್ಮ, ನಾನು ನಿನಗೆ ಸೋತವನು. ಇನ್ನು ಮೇಲೆ ನನಗೆ ಅಂಗಾರಪರ್ಣವೆಂಬ, ಅಂದರೆ ಬೆಂಕಿಯಂತೆ ಪ್ರಕಾಶಿಸುವ ವಾಹನವುಳ್ಳವನು ಎಂಬ ಮೊದಲಿನ ಹೆಸರು ಯೋಗ್ಯವಲ್ಲ. ಅಂತಹ ರಥವು ಭಾಗ್ಯವಾಗಿ ದಗ್ಧವಾಗಿ ಆ ಹೆಸರೇ ಅಳಿದು ಹೋದ ಮೇಲೆ ಅದನ್ನು ಯಾರೂ ಮೆಚ್ಚುವ ಹಾಗಿಲ್ಲ. ನನ್ನ ಭಾಗ್ಯವಶದಿಂದ ದಿವ್ಯಾಸ್ತ್ರಧಾರಿಯಾದ ಈ ಅರ್ಜುನನನ್ನು ಸಂಧಿಸಿದೆನು. ಆತನಿಗೆ ನನ್ನಲ್ಲಿರುವ ಗಾಂಧರ್ವ ಮಾಯೆಯನ್ನು ಬೋಧಿಸುವ ಕೋರಿಕೆಯು ನನಗುಂಟಾಗಿದೆ. ನನ್ನ ವಿಚಿತ್ರ ರಥವು ಅಸ್ತ್ರ ಜ್ವಾಲೆಯಿಂದ ದಗ್ಧವಾಯಿತು. ಚಿತ್ರರಥನೆಂಬ ಹೆಸರುಳ್ಳ ನಾನು ಈಗ ದಗ್ಧ ರಥನಾದೆನು. ಹಿಂದೆ ನಾನು ತಪಸ್ಸು ಮಾಡಿ ಸಂಪಾದಿಸಿದ ಆ ವಿದ್ಯೆಯು ನನ್ನಲ್ಲಿದೆ. ಅದನ್ನು ನನಗೆ ಪ್ರಾಣದಾನ ಮಾಡಿದ ಈ ಮಹಾತ್ಮನಿಗೆ ಉಪದೇಶಿಸುವೆನು. ಶತ್ರುವನ್ನು ತನ್ನ ಬಾಹುಬಲದಿಂದ ಸೋಲಿಸಿದ ಮೇಲೆ ಶರಣಾಗತನಾದ ಆತನಿಗೆ ಪ್ರಾಣದಾನ ಮಾಡುವ ದಯಾಳುವಿಗೆ ಯಾವ ಭಾಗ್ಯವೂ ದುರ್ಲಭವಲ್ಲ.
ನನ್ನಲ್ಲಿರುವ ಈ ವಿದ್ಯೆಗೆ ಚಾಕ್ಷುಷಿ ಎಂದು ಹೆಸರು. ಇದನ್ನು ಮನುವು ಚಂದ್ರನಿಗೆ ಉಪದೇಶ ಮಾಡಿದನು. ಚಂದ್ರನು ಅದನ್ನು ವಿಶ್ವಾವಸುವೆಂಬ ಗಂಧರ್ವನಿಗೆ ಕೊಟ್ಟನು. ಆ ವಿಶ್ವಾವಸುವು ನನಗೆ ಉಪದೇಶಿಸಿದನು. ಗುರು ಪರಂಪರೆಯಿಂದ ಉಪದಿಷ್ಟವಾದ ಈ ವಿದ್ಯೆಯನ್ನು ಕುತ್ಸಿತ ಪುರುಷರಿಗೆ ಕೊಟ್ಟರೆ ಅದು ವಿಫಲವಾಗಿ ಹೋಗುವುದು. ಇದು ಬಂದ ರೀತಿಯನ್ನು ತಿಳಿಸಿದನಷ್ಟೇ. ಇದರ ಮಹತ್ವವನ್ನು ತಿಳಿಸುವೆನು, ಕೇಳಿರಿ. ಇದರಿಂದ ಈ ಮೂರು ಲೋಕದಲ್ಲಿ ತಾನು ಕೋರುವ ವಸ್ತುವನ್ನು ಆಯಾ ಕ್ಷಣವೇ ಕಣ್ಣೆದಿರಿಗೆ ಯಥಾವತ್ತಾಗಿ ಕಾಣುವ ಶಕ್ತಿಯುಂಟಾಗುವುದು. ಆರು ತಿಂಗಳವರೆಗೆ ಒಂದೇ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿ ಈ ವಿದ್ಯೆಯನ್ನು ಪಡೆಯಬೇಕು. ಆ ವ್ರತವನ್ನು ಅನುಷ್ಠಿಸಿದ ಮೇಲೆಯೇ ಆ ವಿದ್ಯೆಯು ಸ್ವಾಧೀನವಾಗುವುದು. ಆದರೆ ನನ್ನಲ್ಲಿರುವ ಈ ವಿದ್ಯೆಯು ಆ ವಿದ್ಯೆಯು ಆಗಲೇ ನಿನ್ನ ವಶವಾಗುವಂತೆ ನಾನು ಮಾಡಬಲ್ಲೆನು. ಈ ವಿದ್ಯೆಯಿಂದಲೇ ನಾವು ಮನುಷ್ಯರಿಗಿಂತ ಅಧಿಕರಾಗಿರುವೆವು. ಇದರ ಮಹಿಮೆಯಿಂದಲೇ ನಾವು ಎಲ್ಲವನ್ನು ದಿವ್ಯ ದೃಷ್ಟಿಯಿಂದ ತಿಳಿಯುವೆವು. ಅದರಿಂದಲೇ ನಾವು ದೇವತೆಗಳಿಗೆ ಸಾಟಿಯಾಗುವೆವು. ಅಂತಹ ವಿದ್ಯೆಯನ್ನು ಕೊಡುವುದರೊಡನೆ ನಿನಗೂ ನಿನ್ನ ಸಹೋದರರಲ್ಲಿ ಪ್ರತಿಯೊಬ್ಬರಿಗೂ ಗಂಧರ್ವ ಲೋಕದಲ್ಲಿ ಹುಟ್ಟಿದ ನೂರು ನೂರು ಕುದುರೆಗಳನ್ನು ಕೊಡುವೆನು. ಒಳ್ಳೆ ಮೈಬಣ್ಣವು ಮನೋವೇಗವು ಉಳ್ಳ ದೇವ ಗಂಧರ್ವ ವಾಹನಗಳಾದ ಆ ಅಶ್ವಗಳು ಕೃಷಿಸಿದರೂ ಬಲಹೀನವಾಗುವುದಿಲ್ಲ. ಹಿಂದೆ ವಿಶ್ವಕರ್ಮನು ವೃತ್ರಾಸುರನನ್ನು ಕೊಲ್ಲಲು ಇಂದ್ರನಿಗೆ ವಜ್ರಾಯುಧವನ್ನು ರಚಿಸಿಕೊಟ್ಟನು. ಅದು ವೃತ್ರಾಸುರನ ತಲೆಯ ಮೇಲೆ ಬಿದ್ದು ನೂರಾರು ತುಂಡುಗಳಾಗಿ ಒಡೆದು ಹೋಯಿತು. ಅವುಗಳಲ್ಲಿ ದೇವತೆಗಳು ತಮ್ಮ ಭಾಗಕ್ಕಾಗಿ ಎತ್ತಿಕೊಂಡ ಸಣ್ಣ ವಜ್ರದ ಒಂದು ತುಂಡೆ ಈ ವಜ್ರಾಯುಧವೆಂದು ಪ್ರಖ್ಯಾತಿಗೊಂಡಿದೆ. ಲೋಕದಲ್ಲಿ ಈಗ ವಿಶೇಷವಾಗಿ ಪ್ರಖ್ಯಾತಿಗೊಂಡುದೆಲ್ಲವೂ ಆ ವಜ್ರಾಯುಧದ ಶಕಲಗಳೇ, ಅಂದರೆ ಅದರ ತುಂಡುಗಳೇ. ಬ್ರಾಹ್ಮಣನಿಗೆ ಅಂದರೆ ಯಜ್ಞಕ್ಕೆ ಆಹುತಿಯನ್ನು ಬಿಡುವ ಕೈಯೇ ವಜ್ರವು. ಬ್ರಾಹ್ಮಣನಿಗೆ ಕೈಯೇ ವಜ್ರವು. ಕ್ಷತ್ರಿಯನಿಗೆ ತಾನು ಯುದ್ಧ ಮಾಡುವಂತಹ ರಥವೇ ವಜ್ರವು. ವೈಶ್ಯನಿಗೆ ದಾನವು ವಜ್ರವು. ಶೂದ್ರನಿಗೆ ಅಂದರೆ ಮೂರು ವರ್ಣಗಳಿಗೂ ಮಾಡುವ ಆತನು ಮಾಡುವ ಸೇವೆಯೇ ವಜ್ರವು. ಕ್ಷತ್ರಿಯನ ರಥದ ಒಂದು ಭಾಗವಾಗಿರುವ ಈ ಕುದುರೆಗಳು ಶತ್ರುಗಳಿಗೆ ಅವಧ್ಯವೆಂದು ಹೇಳುವರು. ಕ್ಷತ್ರಿಯರಿಗೆ ರಥಾಂಗವೆನಿಸಿದ ಕುದುರೆಗಳೇ ಬಹಳ ಮುಖ್ಯವು. ಬಡಬೆ ಎನಿಸಿದ ಹೆಣ್ಣು ಕುದುರೆಯಿಂದ ಉತ್ತಮ ಅಶ್ವಗಳು ಹುಟ್ಟುವವು. ಅಂತಹ ಕುದುರೆಗಳನ್ನು ನಡೆಸುವುದರಲ್ಲಿ ಸಮರ್ಥರಾದವರೇ ಶೂರರು. ಗಂಧರ್ವ ಲೋಕದಲ್ಲಿ ಹುಟ್ಟಿದ ನನ್ನ ಈ ಕುದುರೆಗಳು ಇಷ್ಟ ಬಂದ ಕಡೆಗಳಲ್ಲಿ ಸಂಚರಿಸಬಲ್ಲವು. ಅವು ಕೋರಿದ ಬಣ್ಣಗಳನ್ನು ವೇಗವನ್ನು ಪಡೆಯಬಲ್ಲವು. ಮತ್ತು ನೀನು ಸ್ಮರಿಸಿದಾಗ ನಿನ್ನ ಮುಂದೆ ಬಂದು ನಿಂತು ನಿನ್ನ ಕೋರಿಕೆಗಳನ್ನು ನೆರವೇರಿಸುವವು ಎಂದನು.
ಅದಕ್ಕೆ ಆ ಅರ್ಜುನನು, ಗಂಧರ್ವ, ನೀನು ನನಗೆ ಈ ವಿದ್ಯೆ ಧನ ಮೊದಲಾದವನ್ನೆಲ್ಲ ಮನಃಪೂರ್ವಕವಾದ ಪ್ರೀತಿಯಿಂದ ಕೊಟ್ಟರು ಅಥವಾ ಪ್ರಾಣ ಭಯದಿಂದ ಕೊಡುವುದಾದರೂ ಅವೊಂದು ನನಗೆ ಬೇಡ ಎಂದನು. ಅದಕ್ಕೆ ಗಂಧರ್ವನು, ನಿಮ್ಮಂತಹ ಮಹನೀಯರೊಡನೆ ಕೇವಲ ಸಂಸರ್ಗವೇ ಶುಭಕರವು. ಅದರ ಮೇಲೆ ನೀನು ನನಗೆ ಪ್ರಾಣದಾನ ಮಾಡಿದೆ. ನಾನು ಪ್ರೀತನಾಗಿ ನಿನಗೆ ಈ ವಿದ್ಯೆಯನ್ನು ಕೊಡುತ್ತಿರುವೆನು. ಭರತ ಕುಲೋತ್ತಮ, ನಾನು ಸುಮ್ಮನೆ ದಾನವಾಗಿ ಕೊಟ್ಟರೆ ಆ ಪ್ರತಿಗ್ರಹವು ಕೂಡದೆಂದು ಭಾವಿಸಿ ನೀನು ಬೇಡವೆಂದು ಹೇಳುತ್ತಿರುವೆಯೇನು? ಹಾಗಲ್ಲ, ನಾನು ನಿನ್ನಿಂದ ಉತ್ತಮವಾದ ಆಗ್ನೇಯಾಸ್ತ್ರವನ್ನು ಗ್ರಹಿಸುವೆನು. ಆಗ ನೀನು ನನ್ನಿಂದ ತೆಗೆದುಕೊಳ್ಳುವುದರಲ್ಲಿ ದೋಷವಿಲ್ಲ, ಆಲಸ್ಯವು ಬೇಡ ಎಂದನು. ಅದಕ್ಕೆ ಅರ್ಜುನನು, ಮಿತ್ರ, ಹಾಗಿದ್ದರೆ ನಿನಗೆ ಅಸ್ತ್ರವನ್ನು ಕೊಟ್ಟೆ ನಿನ್ನಿಂದ ನಿನಗೆ ಅಸ್ತ್ರವನ್ನು ಕೊಟ್ಟೆ ನಿನ್ನಿಂದ ಕುದುರೆಗಳನ್ನು ಪಡೆಯುವೆನು. ಅದರಿಂದ ನಮ್ಮಿಬ್ಬರ ಸ್ನೇಹವು ಚಿರಸ್ಥಾಯಿಯಾಗಿರಲಿ. ಮತ್ತೊಂದು ಪ್ರಶ್ನೆ, ನಿಮಗೆ ನಾವು ಭಯಪಡಬೇಕಾದ ಕಾರಣವೇನು ತಿಳಿಸು. ನಾವು ವೇದವಿದರು ಮತ್ತು ಸಾಧುಶೀಲರು, ಶತ್ರುಗಳ ಗರ್ವವನ್ನು ಅಡಗಿಸಬಲ್ಲವರು. ಅಂತಹ ನಾವು ರಾತ್ರಿಯ ವೇಳೆಯಲ್ಲಿ ಹೋಗುತ್ತಿರಲು ನೀನು ಯಾವ ಕಾರಣದಿಂದ ನಮ್ಮನ್ನು ತಡೆದೆಯೋ ಅದರ ಕಾರಣವನ್ನು ತಿಳಿಸು ಎಂದನು. ಅದಕ್ಕೆ ಗಂಧರ್ವನು, ಪಾಂಡುಪುತ್ರರೇ, ನೀವು ಅವಿವಾಹಿತರು, ನಿಮಗೆ ಅಗ್ನಿಹೋತ್ರವಿಲ್ಲ, ನಿಮಗೆ ಗೊತ್ತಾದ ಆಶ್ರಮವೊಂದೂ ಇಲ್ಲ. ನೀವು ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡಾದರೂ ಇಲ್ಲಿಗೆ ಬಂದವರಲ್ಲ. ಆದುದರಿಂದ ನಾನು ತಡೆದೆನು. ಬ್ರಾಹ್ಮಣರನ್ನು ಮುಂದೆ ಬಿಟ್ಟುಕೊಂಡು ಹೋಗುವವರನ್ನು ಯಕ್ಷ ರಾಕ್ಷಸ ಗಂಧರ್ವ ಪಿಶಾಚಾದಿಗಳಾರೂ ತಡೆಯಲಾರರು. ನಿಮ್ಮ ತೇಜಸ್ಸು, ನಿಮ್ಮ ಸತ್ಕುಲ ಇವುಗಳನ್ನು ನಾನು ತಿಳಿದಿದ್ದರೂ ನೀವು ಹೋಗುವುದಕ್ಕೆ ನಾನು ತಡ ಮಾಡಿದೆನು. ಭರತಕುಲ ಶ್ರೇಷ್ಠರೇ, ಮೂರು ಲೋಕಗಳಲ್ಲಿಯೂ ನಿಮ್ಮನ್ನು ತಿಳಿಯದವರು ಯಾರಿರುವರು? ಮಹಾವರ್ಚಸ್ವಿಗಳಾದ ನಿಮ್ಮ ಸುಗುಣಗಳೇ ಉತ್ತಮವಾದ ನಿಮ್ಮ ಯಶಸ್ಸನ್ನು ವಿಸ್ತರಿಸುತ್ತಿರುವವು. ಜ್ಞಾನಿಗಳಾದ ಯಕ್ಷ ರಾಕ್ಷಸ ಪಿಶಾಚ ಪತಂಗ ನಾಗ ದಾನವರಿಗೆಲ್ಲ ನಿಮ್ಮ ಕುರುವಂಶದ ಪ್ರಭಾವವು ತಿಳಿದುದೆ. ನಿಮ್ಮ ಪೂರ್ವಿಕರ ಗುಣಗಳನ್ನು ನಾರದನೆ ಮೊದಲಾದ ದೇವರ್ಷಿಗಳು ಆಗಾಗ ಹೇಳುತ್ತಿರುವುದನ್ನು ನಾನು ಕೇಳಿರುವೆನು. ನಾನು ಸಮುದ್ರ ಮೇಖಲೆಯಾದ ಈ ಭೂಮಂಡಲವನ್ನೆಲ್ಲ ಸುತ್ತಿ ತಿರುಗಿದವನಾದುದರಿಂದ ನಿನ್ನ ಕುಲದ ಮಹಿಮೆಯನ್ನು ನಾನೇ ಕಣ್ಣಾರೆ ನೋಡಿರುವೆನು. ಅರ್ಜುನ, ವೇದದಲ್ಲಿಯೂ ಬಿಲ್ಲು ವಿದ್ಯೆಯಲ್ಲಿಯೂ ನಿನಗೆ ಆಚಾರ್ಯನಾಗಿ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧ ಕೀರ್ತಿವಂತನಾದ ದ್ರೋಣನ ವಿಷಯವು ನನಗೆ ತಿಳಿಯುವುದು.
ಆತನು ವೇದಗಳನ್ನು ಬಲ್ಲವರಲ್ಲಿ ಶ್ರೇಷ್ಠನು, ಶಸ್ತ್ರಧಾರಿಗಳಲ್ಲಿ ಮೇಲಾದವನು, ಅಸ್ತ್ರಶಸ್ತ್ರ ವಿದ್ ಅರ್ಥ ಅಸ್ತ್ರಶಸ್ತ್ರಗಳೆರಡರಲ್ಲಿಯೂ ಕುಶಲನು, ಧನುರ್ವಿದ್ಯೆಯಲ್ಲಿ ಬೃಹಸ್ಪತಿಯ ಶಿಷ್ಯರಿಗೆಲ್ಲ ಮೇಲಾದವನು. ಆತನ ಪ್ರಭಾವವನ್ನೆಲ್ಲ ನಾನು ಬಲ್ಲೆನು. ಮತ್ತು ಧರ್ಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳು, ಪಾಂಡು ಎಂಬಿ ಆರು ಮಂದಿಯು ನಿಮ್ಮಿಂದ ಕುರುವಂಶವನ್ನು ವೃದ್ಧಿ ಹೊಂದಿಸಿದವರೆಂಬುದು ನನಗೆ ತಿಳಿದಿದೆ. ಪಾರ್ಥ, ನಿಮ್ಮ ಪಿತೃಗಳು ದೇವ ಮನುಷ್ಯಾದಿಗಳಿಗಿಂತಲೂ ಉತ್ತಮ ವೀರರೆಂಬುದು ನನಗೆ ತಿಳಿದಿರುವುದು. ಸಹೋದರರಾದ ಉತ್ತಮ ವೀರರೆಂಬುದು ನನಗೆ ತಿಳಿದಿರುವುದು. ಸಹೋದರರಾದ ನೀವೈದು ಮಂದಿಯು ದೇವಾಂಶ ಪುರುಷರು, ಮಹಾತ್ಮರು, ಆಯುಧಧಾರಿಗಳಲ್ಲಿ ಶ್ರೇಷ್ಠರು, ಶೂರರು, ವ್ರತಗಳನ್ನು ಚೆನ್ನಾಗಿ ಅನುಷ್ಠಾನ ಮಾಡತಕ್ಕವರು. ಅರ್ಜುನ, ಪರಿಶುದ್ಧಾತ್ಮರಾದ ನಿಮ್ಮ ಉದಾರ ಮನಸ್ಸು ಬುದ್ಧಿಯು ನನಗೆ ತಿಳಿದಿದ್ದರು ನಾನು ನಿಮ್ಮನ್ನು ತಡೆದುದೇಕೆಂದು ಬಲ್ಲೆಯ. ಬಾಹುಬಲ ಸಂಪನ್ನನಾದ ಯಾವ ಪುರುಷನು ಹೆಂಗಸರಿದಿರಿಗೆ ತನಗಾಗುವ ಅವಮಾನವನ್ನು ಸಹಿಸಲಾರನು. ಕುಂತಿಪುತ್ರ, ರಾತ್ರಿಯ ವೇಳೆಗಳಲ್ಲಿ ನಮಗೆ ಬಲವು ಹೆಚ್ಚು. ಅಲ್ಲದೆ ನಾನು ನನ್ನ ಸ್ತ್ರೀಯರೊಡನೆ ಇದ್ದುದರಿಂದ ನನಗೆ ಕೋಪವು ಹೆಚ್ಚಿತು. ಪತಿ ಕುಲವರ್ಧನನೇ, ಇಂತಹ ನನ್ನನ್ನು ನೀನು ಯಾವ ಕ್ರಿಯೆಯಿಂದ ಜಯಿಸಿದೆಯೋ ಅದನ್ನು ಹೇಳುವೆನು ಕೇಳು. ಅರ್ಜುನ, ಬ್ರಹ್ಮಚರ್ಯವು ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಧರ್ಮವು. ಅದನ್ನು ನೀನು ಬಿಡದೆ ಅವಲಂಬಿಸಿದೆಯಾದುದರಿಂದ ನೀನು ನನ್ನನ್ನು ಯುದ್ಧದಲ್ಲಿ ಜಯಿಸಬಲ್ಲವನಾದೆ. ಯಾವ ಕ್ಷತ್ರಿಯನು ಕಾಮವನ್ನು ಅಡಗಿಸಿಕೊಳ್ಳಲಾರದೆ ಆ ಮಾರ್ಗವನ್ನೇ ಹಿಡಿದು ಹೋಗುವನು, ಆತನು ರಾತ್ರಿ ವೇಳೆಗಳಲ್ಲಿ ನಮ್ಮೊಡನೆ ಯುದ್ಧಕ್ಕೆ ಬಂದರೆ ಹೇಗೂ ಬದುಕಲಾರನು. ಅರ್ಜುನ, ಒಂದು ವೇಳೆ ಕಾಮೇಚ್ಛೆಯಂತೆ ನಡೆದುಕೊಳ್ಳುವವನಾದರೂ ಬ್ರಹ್ಮಚಾರಿಯಾದ ಬ್ರಾಹ್ಮಣನನ್ನು ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಬರುವವನು ಆ ಬ್ರಹ್ಮ ತೇಜೋ ಬಲದಿಂದ ರಾತ್ರಿ ವೇಳೆಗಳಲ್ಲಿ ಸಂಚರಿಸುವ ಭೂತಗಳನ್ನೆಲ್ಲ ಜಯಿಸುವನು. ಆದುದರಿಂದ ಮನುಷ್ಯರು ಈ ಲೋಕದಲ್ಲಿ ಯಾವ ಫಲಗಳನ್ನು ಕೋರಿದರೂ ಆಯಾ ಕಾರ್ಯಗಳಿಗೆಲ್ಲ ಇಂದ್ರಿಯ ನಿಗ್ರಹವುಳ್ಳ ಪುರೋಹಿತರನ್ನೇ ಮುಂದಿಟ್ಟುಕೊಳ್ಳಬೇಕು. ವೇದ ವೇದಾಂಗ ನಿರತರು, ಶುದ್ಧರು, ಸತ್ಯವಾದಿಗಳು, ಧರ್ಮಾತ್ಮರು, ಕೃತಾತ್ಮರು ಆಗಿರುವ ಪುರೋಹಿತರು ರಾಜರಲ್ಲಿ ಇರಬೇಕು. ಧರ್ಮವಿದನು, ವಾಗ್ಮಿಯು, ಶೀಲವಂತನು ಆದ ಪುರೋಹಿತನಿರುವ ರಾಜನಿಗೆ ಜಯವು ಸಿದ್ಧವು. ಆಮೇಲೆ ಅವನಿಗೆ ಸ್ವರ್ಗವು ತಪ್ಪದೇ ಲಭಿಸುವುದು. ರಾಜನಾದವನು ದುರ್ಲಭ ಲಾಭವನ್ನು ಹೊಂದುವುದಕ್ಕೂ ಕೈಗೆ ಬಂದ ಲಾಭವನ್ನು ರಕ್ಷಿಸಿಕೊಳ್ಳುವುದಕ್ಕೂ ಗುಣಸಂಪನ್ನನಾದ ಪುರೋಹಿತನನ್ನು ಮುಂದಿಟ್ಟುಕೊಳ್ಳಬೇಕು. ಐಶ್ವರ್ಯವನ್ನು ಸಮುದ್ರ ಮೇಖಲೆಯಾಗಿರುವ ಭೂಮಂಡಲವನ್ನು ಅಪೇಕ್ಷಿಸುವ ರಾಜರು ತಮ್ಮ ಪುರೋಹಿತರು ಹೇಳಿದಂತೆ ಕೇಳಬೇಕು. ಬ್ರಾಹ್ಮಣನನ್ನು ಪೌರೋಹಿತ್ಯಕ್ಕಾಗಿಯೂ ಮಂತ್ರಾಲೋಚನೆಗಾಗಿಯೂ ಇಟ್ಟುಕೊಳ್ಳದ ರಾಜನು ಬರೀ ಶೌರ್ಯದಿಂದಲೂ ಕುಲ ಬಲದಿಂದಲೂ ಭೂಮಿಯನ್ನು ಜಯಿಸಲಾರನು. ಸ್ಥಾಪತ್ಯ ವಂಶವರ್ಧನ, ಆದುದರಿಂದ ಬ್ರಾಹ್ಮಣನನ್ನು ಮುಂದಿಟ್ಟುಕೊಂಡಾಗಲೇ ನೀನು ರಾಜ್ಯವನ್ನು ಚಿರಕಾಲಕ್ಕೆ ಪಾಲಿಸಬಹುದೆಂದು ತಿಳಿ ಎಂದನು. ಇದು ನೂರ ಎಂಬತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.